Hi hello everyone, welcome back to my YouTube channel. Ninnajotenannakateserial ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಕೋರ್ಟ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಆಗ ಭೂಮಿ ಅವರು ಭಾಗ್ಯಮ್ಮನ ಹತ್ರ ಮಾತಾಡ್ತಿದ್ದನ್ನ ಸಂಗೀತ ಅವರು ಎಲ್ಲರೂ ಕೇಳಿಸ್ಕೊಂಡ್ಬಿಡ್ತಾರೆ. ಆಗ ಸಂಗೀತ ಅವ್ರು ಬಂದು, ಭೂಮಿ ಒಂದ್ ನಿಮಿಷ ನಿಂತ್ಕೋ ಅಂತಾರೆ. ಆಗ ಭೂಮಿ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಯಾಕೆ ಅತ್ತೆ ನಿಂತ್ಕೋ ಅಂತ ಹೇಳ್ತಿದ್ದಾರೆ. ಆಗ ಸಂಗೀತ ಅವರು, ಯಾಕಮ್ಮ ಭೂಮಿ ಹೀಗ್ ಮಾಡ್ಬಿಟ್ಟೆ ಅಂತ ಕೇಳ್ತಾರೆ. ಆಗ ಭೂಮಿ ಅವರು, ಅತ್ತೆ ನಾನೇನ್ ಮಾಡ್ದೆ ಅತ್ತೆ ಅಂತ ಭೂಮಿ ಅವರು ಕೇಳ್ತಾರೆ. ಆಗ ಅಜ್ಜಿ, ಸಾಕು ನಿಲ್ಸು, ಎಷ್ಟು ಅಂತ ನಾಟಕ ಮಾಡ್ತೀಯಾ, ಏನ್ ಮಾಡ್ತಿದ್ಯಾ ನೀನು, ಮನೆಯವ್ರಿಗೆಲ್ಲ ದ್ರೋಹ ಮಾಡ್ಬಿಟ್ಯಾ, ಏನ್ ಮಾಡ್ತಿದ್ಯಾ ನೀನು, ನೀವಿಬ್ರು ನಿಜವಾಗ್ಲೂ ಮದ್ವೆ ಆಗಿರೋದು ಹೌದಾ ಹಾಗಂತ ಅಜ್ಜಿ ಕೇಳ್ತಾರೆ. ಆಗ sharvan ಅವರು, ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಇರು, ಏನೋ ಮಾತಾಡ್ಬೇಕು ಇರು, ನಾನೊಂದ್ ಸ್ವಲ್ಪ ಕೇಳೋ ಪ್ರಶ್ನೆಗೆ ನೀವೆಲ್ಲ ಉತ್ತರ ಕೊಡಿ. ಅಲ್ಲಿ ಒಂದು ಕೋರ್ಟ್ ಆಯ್ತು, ಇವಾಗ ನೀವೆಲ್ಲ ಮನೆಯವರು, ನಾನ್ ಕೇಳೋದಕ್ಕೆ ಇವಾಗ ಸರಿಯಾಗಿ ನನಗೆ ಉತ್ತರ ಬೇಕು ಹಾಗಂತ sharvan ಅವರು ಕೇಳ್ತಾರೆ. ಆಗ ಭೂಮಿ ಅವ್ರಿಗೆ ತುಂಬಾನೇ ಭಯ ಆಗುತ್ತೆ. ಆಗ ajith ಅವರು, ಏನ್ ಬೇಕಾದ್ರೂ ಕೇಳಿ ಮಾವ, ಅದಕ್ಕೆ ನಾವು ಸಿದ್ಧತೆ ಮಾಡ್ಕೊಂಡಿರ್ತೀವಿ, ಅದಕ್ಕೆ ನಾವು ಖಂಡಿತವಾಗ್ಲೂ ರೆಡಿ ಆಗಿರ್ತೀವಿ ಮಾವ, ಏನ್ ಕೇಳಿ. ಆಗ sharvan ಅವರು, ಸಾಕು ನಿಲ್ಸು, ಎಲ್ಲದಕ್ಕೂ ಮಧ್ಯ ಬಂದ್ಬಿಡ್ತಾನೆ, ನಾನ್ ನಿನ್ ಜೊತೆ ಮಾತಾಡೋದಕ್ಕೆ ಬಂದಿದ್ನಾ, ನಾನೇನೋ ಕೇಳಕ್ ಕೊಟ್ಟಿದ್ದು ಭೂಮಿನ, ನೀನೊಂದ್ ಸ್ವಲ್ಪ ಸುಮ್ನೆ ಇದ್ಬಿಡು sharvan ಅವರು ಹೇಳ್ತಾರೆ. ಆಗ ajithಗೆ ಏನಾಯ್ತು ಮಾವಂಗೆ, ಇದ್ದಕ್ಕಿದ್ದಂತೆಗೆ ಇವ್ರಿಗೆಲ್ಲ ಏನಾಗ್ಬಿಡುತ್ತೆ, ajith ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಆಗ ಭೂಮಿ, ಕೇಳಿ ದೊಡ್ಡ ಸಾಹೇಬ್ರೆ, ಏನ್ ಕೇಳ್ಬೇಕು ಅಂತಿದ್ರಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ ದೊಡ್ಡ ಸಾಹೇಬ್ರೆ, ಕೇಳಿ. ನಿಮ್ ಮದ್ವೆ ವಿಷಯನ ಯಾಕೆ ನಿಮ್ ತಾಯಿ ಹತ್ರ ಮುಚ್ಚಿಟ್ಟಿದ್ರಿ, ನೀವು ನಿಜವಾಗ್ಲೂ ಮದ್ವೆ ಆಗಿದ್ದೀರಾ ಅಥವಾ ಪ್ರೀತಿಸಿ ಮದ್ವೆ ಆಗಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ಈ ವಿಷಯನ ನಿಮ್ ತಾಯಿ ಹತ್ರ ಮುಚ್ಚಿಟ್ಟಿದ್ದೀರಲ್ಲ, ಈ ವಿಷಯ ನಮ್ಗೆಲ್ಲ ಗೊತ್ತಾಗ್ಲೇಬೇಕು ಅಂತ sharvan ಅವರು ಕೇಳ್ತಾರೆ. ಆಗ ಅಜ್ಜಿನು, ಹೌದು ನೀನ್ ಹೇಳಲೇಬೇಕು, ಯಾಕೆ ನಿನ್ ತಾಯಿ ಹತ್ರ ನೀನು ಮುಚ್ಚಿಟ್ಟಿದ್ದೆ, ಅಷ್ಟಕ್ಕೂ ನೀವಿಬ್ರು ಮದ್ವೆ ಆಗಿರೋದು ಹೌದೋ ಇಲ್ವೋ, ಅಷ್ಟು ಅದೂನು ಸುಳ್ಳೋ ನಿಜಾನೋ ಅಂತ ಕೇಳ್ತಾರೆ. ಆಗ ajith ಅವರು, ಅಜ್ಜಿ ಯಾಕಜ್ಜಿ ಅಷ್ಟೊಂದು ಕೂಗಾಡ್ತಿದ್ಯಾ, ಇದು ಮನೆ ಅಲ್ಲ. ಆಗ ಅಜ್ಜಿ, ಮೊದ್ಲು ನೀನು ನಿನ್ನ ಹೆಂಡತಿಗೆ ಉತ್ತರ ಕೊಡು, ಇಬ್ರು ಇವಾಗ ಉತ್ತರ ಕೊಡ್ಲೇಬೇಕು, ನಮ್ಮಿಂದ ಇವಾಗ ತಪ್ಪಲಿಸ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಅವರು ಎಲ್ಲರೂ ಕೂಡ ನಿಲ್ತಾರೆ. ಆಗ ಅಂಜನಾ, ಅಜ್ಜಿ ಸರಿಯಾಗಿ ಕೇಳಿ ಅಜ್ಜಿ, ಈ ಭೂಮಿ ನಮಗೆ ಗೊತ್ತು ಕಣೆ, ನೀನು ಈ ಮನೆ ಆಸ್ತಿ, ajithನ ಮದ್ವೆ ಆಗಿದ್ಯಾ, ಎಲ್ಲರನ್ನು ನಂಬಿಸಿದ್ಯಾ ನೀನು ಮದ್ವೆ ಆಗಿದ್ದೀನಿ ಅಂತ, ಆದ್ರೆ ಇವತ್ತು ನಿನ್ ಬಣ್ಣ ಬಯಲಾಗೋಯ್ತು, ಯಾವುದೇ ಕಾರಣಕ್ಕೂ ನೀನ್ ಇವತ್ತು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಕಣೆ. ಏಳೆ ಏಳೆ, ಎಲ್ಲರೂ ಮನೆಯವರೆಲ್ಲರೂ ಕೇಳ್ತಿಲ್ವನೇ, ಏಳೆ, ಯಾಕೆ ಬಾಯಿ ಮುಚ್ಕೊಂಡಿದ್ಯಾ, ಏಳೆ, ಯಾಕೆ ಬಾಯಿ ಮುಚ್ಕೊಂಡಿದ್ಯಾ, ಮನೆಯವರೆಲ್ಲ ಕೇಳ್ತಿಲ್ವಾ ಏಳೆ ಅಂತ ಅಂಜನಾ ಅವರು ಕೇಳ್ತಿರ್ತಾರೆ. ಆಗ ajith ಅವರು, ಅವರು ಯಾಕೋ ಅವ್ರು ಆ ವಿಷಯನ ಅವ್ರ ಅಮ್ಮನ ಹತ್ರ ಮುಚ್ಚಿಟ್ಟಿದ್ರು, ಅದಕ್ಕೆ ಯಾಕೆ ಎಲ್ಲರೂ ಹೀಗೆ ಆಡ್ತಿದ್ದೀರಾ, ಅಷ್ಟಕ್ಕೂ ನಾವಿಬ್ರು ಮದ್ವೆ ಆಗಿರೋದೇ ನಿಮ್ಗೆಲ್ಲ ಅನುಮಾನ ಆಗ್ಬಿಟ್ಟಿದ್ಯಲ್ಲ, ನಾನೇನ್ ಹೇಳಿ ಹೇಳಿ ನಿಮ್ಗೆಲ್ಲ ಅಂತ ajith ಅವರು ಕೂಡ ಹೇಳ್ತಾ ಇರ್ತಾರೆ. ಅಲ್ಲ, ನೀವೆಲ್ಲ ಮದ್ವೆನೇ ಆಗಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಅಷ್ಟಕ್ಕೂ ನೀವೆಲ್ಲ ಅವ್ರನ್ನ ತುಂಬಾ ಪ್ರೀತಿ ಮಾಡಿನೇ ಮದ್ವೆ ಆಗಿದ್ದು, ಅಷ್ಟಕ್ಕೂ ನಾನು ಅವ್ರನ್ನ ಎರಡು ಎರಡ್ ಸಲ ಮದ್ವೆ ಆಗಿದ್ದೀನಿ ಅಂತ ನಿಮಗೂ ಗೊತ್ತು ಅಲ್ವಾ? ಆಗ ಅಜ್ಜಿ, ಸಾಕು ಮುಚ್ಚೋ ಬಾಯಿ, ಕಣ್ಣಿಗೆ ನೀನು ಮಣ್ಣು ಹಾಕಿದ್ಯಾ? ಸೀತಾರಾಮ ಕಲ್ಯಾಣದ ದಿವಸ ನೀನು ಬೇಕು ಅಂತಾನೆ ತಾಳಿ ಕಟ್ಟಿರ್ಬೋದು, ಅದು ನೀನು ನಾಟಕದ ಮದ್ವೆ ಆಗಿರ್ಬೋದು, ಅದು ಯಾರಿಗ್ ಗೊತ್ತು ಅಂತ ಅಜ್ಜಿ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ ನಮಗೆ, ಇವಾಗ ನಿಜ ಗೊತ್ತಾಗ್ಬೇಕು. ಅಜ್ಜಿ ಅವರು ರೇಗಾಡ್ತಾ ಇರ್ತಾರೆ. ಆಗ ಸಂಗೀತ ಅವರು, ನೋಡಮ್ಮ ಭೂಮಿ, ಎಲ್ಲರೂ ನಿನ್ ಮೇಲೆ ಅನುಮಾನ ಮಾಡ್ತಿದ್ದಾರೆ, ನೀನು ಏನ್ ನಿಜ ಅಂತ ಹೇಳಮ್ಮ. ಯಾಕಮ್ಮ ನೀನು ಸುಮ್ನೆ ಇದ್ಯಾ? ಇನ್ನು ಇನ್ನೂ ಸುಮ್ನೆ ಹೀಗೆ ನಿಂತಿದ್ರೆ ಇನ್ನೂ ಏನೇನೋ ಮಾತಾಡ್ತಾ ಇರ್ತಾರೆ, ಮಾತಾಡಮ್ಮ ಅಂತ ಸಂಗೀತ ಅವ್ರು ಹೇಳ್ತಾರೆ. ಆಗ ajith ಅವ್ರ ಅಮ್ಮ, ನೀವು ಎಲ್ಲರೂ ತರ ಅನುಮಾನ ಮಾಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು, ಇಲ್ಲ ಕಣೋ, ಎಲ್ರಿಗೂ ಇದೇ ತರ ಅನುಮಾನ ಶುರುವಾಗಿದೆ, ದಯವಿಟ್ಟು ಉತ್ತರ ಕೊಡಮ್ಮ ಭೂಮಿ ಅಂತ ಸಂಗೀತ ಅವರು ಕೇಳ್ತಾರೆ. ಆಗ ಭೂಮಿ, ಎಲ್ರು ಒಂದ್ ಸ್ವಲ್ಪ ಸುಮ್ನೆ ಇರ್ತೀರಾ, ಎಲ್ರು ಕೇಳಿದ್ದನ್ನೇ ಕೇಳ್ತಿದ್ದೀರಾ, ಯಾಕೆ ಈ ರೀತಿ ತಲೆ ತಿಂತಾ ಇದ್ದೀರಾ, ಕೇಳಿದ್ದನ್ನೇ ಕೇಳ್ತಿದ್ದೀರಲ್ಲ.
ಅಷ್ಟಕ್ಕೂ ನಾನೇನು ತಪ್ಪು ಮಾಡಿದ್ದೀನಿ? ನೋಡಿದ್ರೆ ಎಲ್ಲರೂ ಅಪರಾಧಿ ಸ್ಥಾನದಲ್ಲಿ ನಿಲ್ಸಿರೋ ರೀತಿ ನೋಡಿ ನೋಡ್ತಿದ್ದೀರಲ್ಲ ಎಲ್ಲರೂ ನನ್ನ. ನೋಡಿ, ನಾವಿಬ್ರು ಮದುವೆ ಆಗಿರೋದು ನಾಟಕ ಅಂತ ಹೇಳ್ತಿದ್ದೀರಾ ನೀವೆಲ್ಲ. ಅಷ್ಟಕ್ಕೂ ಇದೆಲ್ಲ ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗುತ್ತೆ? ನೋಡಿ, ಬರೀ ಸುಳ್ಳು ಹೇಳಿದ್ರೆ ಯಾವತ್ತೆಲ್ಲ ಒಂದಿನ ಗೊತ್ತಾಗ್ಲೇ ಆಗ್ಬೇಕು. ಅಷ್ಟು ದಿನ ನೀವೆಲ್ಲರೂ ನನ್ನನ್ನು ಅನುಮಾನಿಸ್ತಿದ್ದೀರಾ, ಅದಕ್ಕೆ ನಾನಿವತ್ತು ಖಂಡಿತ ಉತ್ತರ ಕೊಟ್ಟೇ ಕೊಡ್ತೀನಿ. ಭೂಮಿ ಅವರು ಹಾಗೆ ಹೇಳ್ಬಿಟ್ಟು ಕೂಗಾಡ್ತಾ ಇರ್ತಾರೆ. ಆಗ ajith ಅವರು ತುಂಬಾನೇ ಭಯ ಆಗ್ತಾ ಇರುತ್ತೆ. ಅಯ್ಯೋ ಭೂಮಿ ಹೇಳ್ತಾ ಇದ್ದಾಳೆ ಇವಳು, ಅಯ್ಯೋ ಇವಳು ನಿಜ ಹೇಳ್ಬಿಡ್ತಾಳ ಏನು? ajith ಅವ್ರಿಗೆ ಈ ಕಡೆ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಭೂಮಿ, ಸಾಹೇಬ್ರೆ ನನ್ನನ್ನು ಕ್ಷಮಿಸ್ಬಿಡಿ ಸಾಹೇಬ್ರೆ, ಇನ್ನ ಈ ವಿಷಯನ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಮನೆಯವರು ಎಲ್ಲರೂ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಆಗ ದೇವಯಾನಿಗೆ, ಓ ಇದ್ರಲ್ಲಿ ಏನೋ ಇದೆ, ಇವಳು ಮದ್ವೆ ಆಗಿಲ್ಲ ಹಾಗಾದ್ರೆ, ಇವಾಗ ಬಾಯಿ ಬಿಡೆ, ಇವಾಗ ಬಾಯಿ ಬಿಟ್ರೆ ಸರಿ ಅಂತ ದೇವಯಾನಿಯವರು ಮನ್ಸಲ್ಲೇ ಅನ್ಕೋತಾ ಇರ್ತಾರೆ. ಆಗ ಭೂಮಿ ನೀನು ಕೇಳ್ಬೇಕು ಅಂತ ಹೋಗ್ತಾರೆ. ಆಗ ಸಿಟ್ಟಲ್ಲಿ ಭೂಮಿ, ಏನೇನೋ ಸಿಟ್ಟಲ್ಲೆಲ್ಲ ಮಾತಾಡ್ತಿದ್ಯಲ್ಲ ಭೂಮಿ ಅಂತ ajith ಅವರು ಕೇಳ್ತಾರೆ. ಆಗ ಭೂಮಿ, ಸಾಹೇಬ್ರೆ ಇನ್ನ ನನ್ನನ್ನು ತಡಿಬೇಡಿ, ನನ್ನಿಂದ ಆಗ್ತಿಲ್ಲ, ನಾನು ಈ ವಿಷಯನ ಹೇಳಲೇಬೇಕು ಎಲ್ರಿಗೂ ಅಂತ ಭೂ ತಡಿಬೇಡಿ ಅಂತ ಕೇಳ್ತಾರೆ. ಆಗ ಜನ ಎಲ್ಲರೂ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ಭೂಮಿ, ಅದು ಏನಂದ್ರೆ ಇಷ್ಟು ದಿನ ಎಲ್ಲರೂ ಎಲ್ಲರಿಗೂ ಒಂದು ಸತ್ಯ ಗೊತ್ತಿಲ್ಲ, ಆದರೆ ಇವತ್ತು ಈ ಸತ್ಯ ಎಲ್ಲರಿಗೂ ಗೊತ್ತಾಗುತ್ತೆ. ಎಲ್ಲರೂ ಈ ಸತ್ಯವನ್ನು ಕೇಳಿದ್ರೆ ತುಂಬಾನೇ ಶಾಕ್ ಆಗ್ತೀರಾ, ಅದನ್ನೇ ನಾನು ನನ್ನ ಅಮ್ಮನ ಹತ್ರ ಮಾತಾಡಿದ್ದು ಅಂತ ಬಾ ಭಾಗ್ಯ ಅವ್ರ ಹತ್ರ ಹೇಳ್ತಾರೆ. ಅಷ್ಟಕ್ಕೂ ನೀವೆಲ್ಲರೂ ಅನ್ಕೊಂಡಿರೋ ರೀತಿ ನಾನು ಭಾಗ್ಯಮ್ಮನ ಮಗಳು ಅಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ತಾರೆ. ಏನ್ ಮಾತಾಡ್ತಿದ್ಯಾ ನೀನು, ಎಲ್ಲಿ ವಿಷಯನ ಎಲ್ಲೆಲ್ಲೋ ತಗೊಂಡು ಹೋಗ್ತಿದ್ಯಲ್ಲ ಹಾಗಂತ sharvan ಅವ್ರು ಕೇಳ್ತಾರೆ. ಆಗ ಭೂಮಿ, ಹೌದು ನೀವು ನಂಬಿದ್ರೆ ನಂಬಿ, ಇಲ್ಲ ಅಂದ್ರೆ ಬಿಡಿ ಅಂತ ಹೇಳ್ತಾರೆ ಭೂಮಿ ಅವರು. ನಾ ಸಾಕಿರೋ ಭಾಗ್ಯಮ್ಮ ಮತ್ತೆ ನನ್ನನ್ನ ಅಪ್ಪ ಅವರು ಇಬ್ರು ದತ್ತು ತಗೊಂಡು ನನ್ನನ್ನು ಸಾಕಿರೋದು, ಆದ್ರೆ ನಿಜವಾಗ್ಲೂ ನನ್ನ ತಾಯಿ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ. ನಾನು ಅವ್ರಿಗೋಸ್ಕರ ಕಾಯ್ತಿದ್ದೀನಿ, ಆದ್ರೆ ಅವ್ರು ನನ್ನ ಕಣ್ಣಿಗೆ ಇದುವರೆಗೂ ಕಾ ಬಿದ್ದಿಲ್ಲ. ಆದ್ರೆ ನಾನು ಸ್ವಂತ ತಾಯಿ ಥರ ಭಾಗ್ಯಮ್ಮನೇ ನೋಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನೇನು ನನಗೆ ಗೊತ್ತಿಲ್ಲ, ಇನ್ನೇನು ನನ್ನ ಕೇಳಬೇಡಿ ಅಷ್ಟೇ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಂದು ಭೂಮಿ ಅವರು ಅಲ್ಲಿ ಕಣ್ಣೀರಾಗ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡ ಮನೆಯವರು ಎಲ್ಲರೂ ತುಂಬಾ ಶಾಕ್ ಆಗ್ತಾರೆ. ಈ ಕಡೆ ದೇವಯಾನಿ, ಇದೇನಿದು ಇವಳು ಈ ರೀತಿ ಹೇಳ್ಬಿಟ್ಲು, ಅಯ್ಯೋ ಇದೇನಿದು ಇವಳು ಹೀಗೆ ಹೇಳ್ಬಿಟ್ಲು, ಹಾಗಾದ್ರೆ ಇವಳು ನಿಜವಾಗ್ಲೂ sharvan ಮಗಳು ಅಂತ ಗೊತ್ತಾಗ್ಬಿಡುತ್ತಾ ಅಯ್ಯೋ ದೇವರೇ, ನಾನೇನೋ ಮಾಡೋಕೆ ಹೋಗಿ ಇಲ್ಲಿ ಇನ್ನೇನೋ ಆಗ್ತಿದೆಯಲ್ಲ. ಈ ಕಡೆ ದೇವಯಾನಿ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಆಗ ajith ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಎಲ್ಲಿ ಮದುವೆ ವಿಷಯ, ಕಾಂಟ್ರಾಕ್ಟ್ ವಿಷಯ ಹೇಳ್ಬಿಡ್ತಾಳೋ ಅಂತ ತುಂಬಾನೇ ಭಯ ಪಟ್ಕೊಂಡಿರ್ತಾರೆ. ಆಗ ಈ ವಿಷಯನ ಕೇಳಿಸ್ಕೊಂಡು ajith ಅವ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ಭೂಮಿ ಇಷ್ಟು ದಿನ ನಾನು ಭಾಗ್ಯಮ್ಮನ ಮಗಳು ಅಂತ ಅನ್ಕೊಂಡಿದ್ದೆ, ಇದು ಸುಳ್ಳ? ಹಾಗಾದ್ರೆ ಇವಳು ಇದನ್ನು ನನ್ನ ಹತ್ರ ಮುಚ್ಚಿಟ್ಟಿದ್ಲು ಅಂತ ajith ಅವರು ಮನಸ್ಸಲ್ಲೇ ಅನ್ಕೋತಾರೆ. ಈ ಕಡೆ ಮನೆಯವರು ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಆಗ sharvan ಅವರು, ಏನಿದು ಈ ತರ ಆಗ್ತಿದೆಯಲ್ಲ, ಆದ್ರೆ ಭೂಮಿ ಶ ಭಾಗ್ಯಮ್ಮನ ಮನ ಮಗಳಲ್ವಾ? ಹಾಗಾದ್ರೆ ಭೂಮಿ ಯಾರ ಮಗಳಾಗಿರ್ಬೋದು? ಇದೆಲ್ಲ ನೋಡ್ತಿದ್ದೆ ನಂಗೆ ಒಂದು ಸ್ವಲ್ಪನೂ ಅರ್ಥ ಆಗ್ತಿಲ್ಲ, ನಂಗೆ ಒಂಚೂರು ಗೊತ್ತಾಗ್ತಿಲ್ಲ. ಈ ಕಡೆ ನೋಡಿದ್ರೆ ಭೂಮಿಗೆ ಕರುಣೆ, ದಯೆ ಎಲ್ಲವೂ ಇದೆ. ಆದ್ರೆ ನಿಜವಾಗ್ಲೂ ಭೂಮಿನೇ ನನ್ನ ಮಗಳ ಅಂತ sharvan ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಶ್ರವಣ್ನೇ ಶ್ರವಣ್ಗೆ ಭೂಮಿನೇ ತನ್ನ ಮಗಳು ಅಂತ ಗೊತ್ತಾಗುತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ friends. Thank you for watching.